ಪ್ರತಿಯೊಬ್ಬರೂ ಪ್ರೀತಿ ಸ್ನೇಹ ಬಾಂಧವ್ಯದಿಂದ ಬದುಕಬೇಕು, ಆಗ ಮಾತ್ರ ಜೀವನ ಸಾರ್ಥಕವಾಗಲಿದೆ ಎಂದು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಎಂ.ಎನ್. ವೆಂಕಟಾಚಲಯ್ಯ ತಿಳಿಸಿದರು. ಗಿರೀಶ್ ಉಪ್ಪಾರ್ ಚಾರಿಟಬಲ್ ಟ್ರಸ್ಟ್, ರಾಜ್ಯ ಉಪ್ಪಾರ ಸಂಘ, ರಾಜ್ಯ ಉಪ್ಪಾರ ಮಹಾಸಭಾ ವತಿಯಿಂದ ರಾಜ ಋಷಿ ಭಗೀರಥ ಮಹರ್ಷಿಗಳ ಜಯಂತೋತ್ಸವ ಮತ್ತು ಗಿರೀಶ್ ಉಪ್ಪಾರ ಹುಟ್ಟುಹಬ್ಬದ ಪ್ರಯುಕ್ತ ಪೌರಕಾರ್ಮಿಕರಿಗೆ ಬಟ್ಟೆ ವಿತರಣೆ ಮಾಡಲಾಯಿತು.
ಆಹ್ವಾನಿತರೇ, ಬಂಧುಗಳೇ, ನಾವು ಈ ದಿವಸ ನಮ್ಮ ಗಿರೀಶ್ ಅವರ ಆಹ್ವಾನದ ಮೇಲೆ ಇಲ್ಲಿ ಬಂದಿದ್ದೇನೆ. ನನಗೆ ಈಗ ಆರೋಗ್ಯದ ಒಂದು ಪರಿಸ್ಥಿತಿಯಿಂದ ಬಹಿರ್ ಪ್ರದೇಶಗಳಲ್ಲಿ ಓಡಾಡೋದಕ್ಕೆ ಅನುಮತಿ ಕೊಟ್ಟಿಲ್ಲ ಡಾಕ್ಟರ್ಗಳು. ಆದರೆ ಇವತ್ತು ನನ್ನ ದೊಡ್ಡ ದೊಡ್ಡ ಸೌಭಾಗ್ಯ ಏನಂದರೆ, ನಾನು ಏನು ಅಪೇಕ್ಷೆ ಪಟ್ಟಿರಲಿಲ್ವೋ ಆ ಭಾಗ್ಯ, ದೊಡ್ಡ ದೊಡ್ಡ ಋಷಿಗಳ ಪಕ್ಕದಲ್ಲಿ ಕೂತ್ಕೊಳ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಇದಕ್ಕೆ ನಾನು ಗಿರೀಶ್ ಅವರಿಗೆ ಆಭಾರಿಯಾಗಿದ್ದೇನೆ.
ಈ ಸಂದರ್ಭದಲ್ಲಿ ಸಣ್ಣ ವಿಚಾರ ತಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ಹಿಂದೆ ಒಂದು ಆಶ್ರಮದಲ್ಲಿ ಒಬ್ಬರು ಗುರುಗಳು ಅವರ ಶಿಷ್ಯರನ್ನು ಕರೆದು ಕೇಳಿದರು, ಯಾವಾಗ ರಾತ್ರಿ ಮುಗಿಯುತ್ತೆ, ಯಾವಾಗ ಬೆಳಿಗ್ಗೆ ಆಗುತ್ತೆ, when does the night end and the day begin? ನೀವು ರಾತ್ರಿ ಯಾವಾಗ ಮುಗಿಯುತ್ತೆ, ಬೆಳಕು ಯಾವಾಗ ಆಗುತ್ತೆ ಅಂತ ವ್ಯತ್ಯಾಸ ಗೊತ್ತಾಗುವಷ್ಟಾದರೆ there is light enough to know the difference between a sheep and a dog. That is the kind of dog. ಇನ್ನೊಬ್ಬ ಹುಡುಗ ಹೇಳ್ತಂತೆ, ಇದಕ್ಕೂ ಯಾವ ಸಂಬಂಧವೂ ಇರೋಲ್ಲ, ಅಂತಹ ಬದಲಾವಣೆಗಳಾಗುತ್ತೆ. ಈ ದೇಶದಲ್ಲಿ ನನಗೀಗ 96 ವಯಸ್ಸು. ನಾನು ಈ ಪ್ರಪಂಚದಲ್ಲಿರುವ ದೇಶಗಳೆಲ್ಲ ನೋಡಿದ್ದೇನೆ, ಅಲ್ಲಿನ ವಿದ್ಯಾಸಂಸ್ಥೆಗಳೆಲ್ಲ ಭಾಗವಹಿಸಿದ್ದೇನೆ. ಈಗ ನನಗೆ
ಅಲ್ಲಿ ಎಲ್ರಿಗೂ ಒಳ್ಳೆತನ ಹೇಳಿರ್ತಕ್ಕಂಥ, ಒಳಿತನ್ನ ಬಯಸಿರ್ತಕ್ಕಂಥ ಸಮಾಜ, ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಸುಖ ಸಿಗಲಿ ಅಂತ ಹೇಳಿರುವಂಥ ಸಮಾಜ ನಮ್ದು. ಆದ್ರೆ ನಮ್ಮಲ್ಲಿ ಒಂದು ಗೊತ್ತಿರಬೇಕು, ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನೂ ಪೂಜೆ ಮಾಡಿದವರು ಯಾರಾದ್ರೂ ಇದ್ರೆ ಹಿಂದೂಗಳು. ಶಸ್ತ್ರವನ್ನು ಪೂಜೆ ಮಾಡಿದ್ದಾರೆ, ಶಾಸ್ತ್ರವನ್ನು ಪೂಜೆ ಮಾಡಿದ್ದಾರೆ. ಶಸ್ತ್ರ ಮತ್ತು ಶಾಸ್ತ್ರ ಯಾಕೆ? ಹಾಗೆ ನಮ್ಮ ದೇವತೆಗಳ ಕೈಯಲ್ಲಿ ಶಾಸ್ತ್ರ ಇದೆ, ನಮ್ಮ ದೇವತೆಗಳ ಕೈಯಲ್ಲಿ ಶಸ್ತ್ರವೂ ಇದೆ. ಶಸ್ತ್ರ ಮತ್ತು ಶಾಸ್ತ್ರದ ಆರಾಧನೆ ಯಾವಾಗ ಮಾಡಿದ್ವಿ ಕೇಳಿದ್ರೆ, ಯಾರು ದುಷ್ಟರು ಬಂದಿದ್ದಾರೆ ಅವರ ನಿಗ್ರಹಕ್ಕೆ ದೇವರು ಶಸ್ತ್ರವನ್ನು ಹಿಡಿದಿದ್ದಾರೆ. ಯಾರು ಪ್ರಜ್ಞಾವಂತ ಇದ್ದಾನೋ ಅವನ ಬುದ್ಧಿಗೆ ಶಾಸ್ತ್ರವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಜಗತ್ತಿನಲ್ಲಿ ನಮ್ಮ ಶಾಸ್ತ್ರವೂ ಹೋಗಿದೆ, ಶಸ್ತ್ರ ಏನು ಅಂತ ಮೊನ್ನೆ ಪಾಕಿಸ್ತಾನಕ್ಕೆ ದೇಶ ಉತ್ತರವನ್ನ ಕೊಟ್ಟಿದೆ. ಜಗತ್ತು ನೋಡಿದೆ ನಮ್ಮ ಶಸ್ತ್ರದ ತಾಕತ್ತನ್ನು. ಹಾಗೆ ಶಸ್ತ್ರ ಮತ್ತು ಶಾಸ್ತ್ರ ಎರಡೂ ಭಾರತಕ್ಕೆ ಅವಶ್ಯಕತೆ ಇದೆ. ಶಸ್ತ್ರ ಮತ್ತು ಶಾಸ್ತ್ರ ಇದೆ ಇವತ್ತು ಜಗತ್ತು ಭಾರತವನ್ನು ಗುರುತಿಸುವಂತ ಕಾಲಘಟ್ಟದಲ್ಲಿ. ಜಗತ್ತು ಭಾರತ ಕಡೆಗೆ ಇವತ್ತು ಭಾರತದ ಶಕ್ತಿಯನ್ನ ಗಮನಿಸುವ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಹೇಳಿದ್ರೆ ಇವತ್ತು ಬಹಳ ಒಳ್ಳೆಯ ಕಾಲದಲ್ಲಿ ಜಗತ್ತು ಭಾರತವನ್ನ ಗೌರವಿಸುವ, ಜಗತ್ತು ಭಾರತವನ್ನ ಗುರುತಿಸುವ, ನಮ್ಮ ಸಂಸ್ಕೃತಿಯನ್ನು ಆರಾಧಿಸುವ ಸ್ವರ್ಣ ಯುಗದಲ್ಲಿ ನಾವಿದ್ದೇವೆ. ಹಾಗಾಗಿ ಭಾರತ ಜಗದ್ಗುರು ಆ ಕಡೆಗೆ ಹೋಗ್ತಾ ಇದೆ, ಜಗದ್ಗುರುವಿನ ಕಡೆಗೆ ಹೋಗ್ತಾ ಇದೆ. ಆ ಕಾಲಘಟ್ಟದಲ್ಲಿ ಇವತ್ತು ನಾವು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಷ್ಟು ಸುಂದರವಾಗಿರ್ತಕ್ಕಂಥ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕಿದ್ರೆ ನಮ್ಮ ಸೈನಿಕರು ಕಾರಣ ಅನ್ನುವಂಥ ನೆನಪಿರಬೇಕು. ಆ ಸೈನಿಕರು ಪಟ್ಟಿರ್ತಕ್ಕಂಥ ಪರಿಶ್ರಮಗಳನ್ನ ನೆನಪು ಮಾಡಬೇಕು. ಅದರ ಜೊತೆಗೆ ನಾವು ಬಹಳ ಆರಾಮವಾಗಿ ಬದುಕಬೇಕು ಅಂತ. ಆದ್ರೆ ಇಲ್ಲಿ ಕೆಲಸ ಮಾಡತಕ್ಕಂಥ ಕಾರ್ಮಿಕರಿಗೆ ಗೌರವ, ಬಟ್ಟೆ ವಿತರಣೆ ಮಾಡೋದ್ರ ಮುಖಾಂತರ ಇವರೂ ದೇಶಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಕೊಡುಗೆಗಳು ಕೊಡತಕ್ಕಂಥ ಸಮಾಜ ಈಗಾಗಲೇ ಉಪ್ಪಾರರ ಮುಖಾಂತರವಾಗಿ ಅದು ಬಂದಿದೆ. ನನಗೆ ಅನ್ನಿಸೋದು ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿರಬೇಕು. ಸನ್ಮಾನ್ಯ ಯಡಿಯೂರಪ್ಪರು ಇದ್ದಾಗ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಇದ್ದಾಗ ಯಡಿಯೂರಪ್ಪರು ಬೊಮ್ಮಾಯಿಯವರು ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಇದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗ ಈ ಸಮಾಜಕ್ಕೆ ಹೆಚ್ಚು ಗೌರವಗಳನ್ನು ಕೊಡ್ತಕ್ಕಂಥ, ನಿಗಮಗಳಿಗೆ ಹೆಚ್ಚು ಯೋಜನೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಹಾಗಾಗಿ ಸನ್ಮಾನ್ಯ ಯಡಿಯೂರಪ್ಪರನ್ನು ಈ ಕಾಲದಲ್ಲಿ ಬೊಮ್ಮಾಯಿಯವರನ್ನು ಸ್ಮರಿಸ್ತಾ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ಕೆ ಪರಿಶ್ರಮ ಹಾಕಿರ್ತಕ್ಕಂಥ ಗಿರೀಶ್ ಉಪ್ಪಾರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಅವತ್ತು 38ನೇ ವರ್ಷದ ಅವರು ದಂಪತಿಗಳು ಇಬ್ಬರು ಇದ್ದಾರೆ. ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಡೀ ಸಮಾಜವನ್ನು ಸೇರಿಸ್ತಾ ಒಂದಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಲ್ಲೂ ಸ್ವಲ್ಪ ಉಪ್ಪಾರ ಸಮುದಾಯದ ಬಂಧುಗಳಿದ್ದಾರೆ, ಮಂಗಳೂರಿನವರು ಬಂದಾರೆ ಇಲ್ಲಿ. ಅವ್ರಿಗೆಲ್ರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾವು ಒಂದೇ ತಿಳ್ಕೊಂಡಿರ್ಬೇಕು, ನಮಗೆ ಜಾತಿ ಎಷ್ಟು ಪ್ರಾಮುಖ್ಯವೋ ನಮಗೆ ಅಷ್ಟೇ ಪ್ರಾಮುಖ್ಯ ನಮ್ಮ ಧರ್ಮ. ಭಾರತ ಉಳಿದ್ರೆ ಹಿಂದೂ ಧರ್ಮ, ಹಿಂದೂ ಧರ್ಮ ಉಳಿದ್ರೆ ಉಪ್ಪಾರ ಜಾತಿ. ಹಾಗಾಗಿ ನಮ್ಮೆಲ್ಲ ಪರಿಶ್ರಮ ಉಪ್ಪಾರ ಸಮುದಾಯವನ್ನು ಸೇರಿಸುವುದು, ಅದರ ಮುಖಾಂತರ ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಪ್ರಚಾರ ಮಾಡ್ತಕ್ಕಂಥದ್ದು, ಹಿಂದೂ ಧರ್ಮದ ಪ್ರಚಾರದ ಜೊತೆಗೆ ಭಾರತಕ್ಕೋಸ್ಕರ ಬದುಕತಕ್ಕಂಥ ಸಮಾಜದ ನಿರ್ಮಾಣ ನಮ್ಮೆಲ್ಲರ ಗುರಿಯಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ. ಮತ್ತೊಮ್ಮೆ ಉಪ್ಪಾರ ಟ್ರಸ್ಟಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಒಳ್ಳೆಯ ಕಾರ್ಯ ಆಗಿದೆ, ನಮಗೂ ಇವತ್ತು ಪುಣ್ಯ. ನಾನು ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಪೂಜ್ಯ ಶ್ರೇಷ್ಠರಾಗಿರ್ತಕ್ಕಂಥ ಸಾಧುಗಳ ಜೊತೆ ವಿಶೇಷವಾಗಿರ್ತಕ್ಕಂಥ ನ್ಯಾಯಾಧೀಶರಾಗಿರ್ತಕ್ಕಂಥ ವೆಂಕಟಾಚಲಯ್ಯ ಅವರ ಸಮ್ಮುಖದಲ್ಲಿ ಕೂತ್ಕೊಳ್ಳತಕ್ಕಂಥ ಅವಕಾಶ ಸಿಕ್ಕಿದೆ. ಈ ಅವಕಾಶ ಕೊಟ್ಟದಕ್ಕೆ ನಿಮಗೆ ಋಣಿಯಾಗಿದ್ದೇವೆ ಅಂತ ಹೇಳ್ತಾ ಶುಭಾಶಯಗಳನ್ನು.
ದುಡಿದವನಿಗೆ ಸಂಬಳ ಕೊಡುವವನೇ ಮಾಲೀಕ, ಆದರೆ ಸಂಬಳ ಕೊಡುವ ಮಟ್ಟಕ್ಕೆ ಆತನನ್ನು ಬೆಳೆಸಿದವನೇ ಕಾರ್ಮಿಕ. ಅದೇ ರೀತಿಯಾಗಿ ದೇಶದ ಜನರು ಬೆಚ್ಚನೆ ಮಲಗಿರುವ ಹೊತ್ತಿನಲ್ಲಿ ತಾವೆದ್ದು ಜನರ ಕಸವನ್ನು ಹಾಕುವ ಪೌರ ಕಾರ್ಮಿಕರು ಜನರು ಕಣ್ಣು ಬಿಡುವ ಮುನ್ನ ತಮ್ಮ ಕೆಲಸ ಮುಗಿಸುವ ತರಾತುರಿಯಲ್ಲಿ.
ಕಾರ್ಯವನ್ನ ನಿರ್ವಹಿಸ್ತಕ್ಕಂಥ ಬಿಬಿಎಂಪಿಯ ಪೌರ ಕಾರ್ಮಿಕರನ್ನ ಸನ್ಮಾನ್ಯ ಶ್ರೀ GK Girish Uppar sir ತಮ್ಮ ಹುಟ್ಟುಹಬ್ಬದ ತನ್ನಿಮಿತ್ತವಾಗಿ ಅವರಿಗೆ ಉಚಿತ ಬಟ್ಟೆ ವಿತರಣೆ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ಈ ಒಂದು ಕಾರ್ಯ ಇದ್ದೇವೆ. ಅವರನ್ನ ಗುರುತಿಸಿ ಈ ಒಂದು ಸಭೆಗೆ ಅವರನ್ನ ಆಹ್ವಾನಿಸಿ ತಮ್ಮ ಹುಟ್ಟುಹಬ್ಬವನ್ನ ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ.
ಕರ್ನಾಟಕ ರಾಜ್ಯ ಮತ್ತು ಬೆಂಗಳೂರು ನಗರದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಈ ಆಚರಣೆಗೆಗೋಸ್ಕರ ನಮ್ಮ ಪರಮ ಪೂಜ್ಯರು ಶ್ರೀ ಶ್ರೀ ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿ ಸವದತ್ತಿ ಪೀಠ ಹಾಗೂ ನಮ್ಮ ಮಹದೇಶ್ವರ ಬೆಟ್ಟ ಸರಗೂರಯ್ಯನವರು, ಚಿನ್ನಸ್ವಾಮಿ ಗುರುಗಳು ಕೊಳ್ಳೇಗಾಲ ಹಾಗೂ ನಮ್ಮ ಚಿರ್ಕೋಡ್ ಸಾಹೇಬರು ಹಾಗೂ ನಮ್ಮ ಜಯಶ್ರೀ ಮೇಡಮ್ನವರು, ವಿಷ್ಣು ಲಾತೂರವರು ಹಾಗೂ ಎಲ್ಲ ಶ್ರೀನಿವಾಸ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಎಲ್ಲರ ನೇತೃತ್ವದಲ್ಲಿ ಇವತ್ತು ಬಹು ಅದ್ದೂರಿಯಾಗಿ ಒಂದು ನಮ್ಮ ಭಗೀರಥ ಜಯಂತಿ ಆಚರಣೆ ಇವತ್ತು ಇಲ್ಲಿ ಗಾಂಧಿ ಭವನದಲ್ಲಿ ತುಂಬ ಸುಂದರವಾಗಿ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತೆ. ಇದಕ್ಕೆ ನಮ್ಮ ಫಾರ್ಮರ್ CJ ಸರ್ವೋಚ್ಚ ನ್ಯಾಯಾಲಯದ ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ MN Venkatacharya ಸಾಹೇಬರು ಬಂದು ಉದ್ಘಾಟನೆ ಮಾಡಿ ಬುಕ್ ಬಿಡುಗಡೆ ಮಾಡಿ, ನಳಿನ್ ಕುಮಾರ್ ಕಟೀಲ್ ಜಿ ಅವರು ಬಂದು ಕೂಡ ಉದ್ಘಾಟನೆ ಮಾಡಿ ಹೋದರು ಈ ಕಾರ್ಯಕ್ರಮನ. ಈ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡೋಕ್ಕೋಸ್ಕರ ಎಲ್ಲ ನಾವು ಮಾಡಿದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಅಜ್ಜಾರ ಒಂದು 7 ಕೋಟಿ ಓಂ ನಮ ಶಿವಾಯ ಬರೀಬೇಕು ಅಂತೇಳಿ ಜಪವನ್ನು ಈಗಾಗಲೇ 2 ಕೋಟಿ ಬರೆದರೆ ಇನ್ನು 5 ಕೋಟಿ ರಾಜ್ಯ ತುಂಬ ಬರ್ತಾ ಇದ್ವಿ. ಅಜ್ಜಾರ ಸಂಕಲ್ಪದಂತೆ ಆ 7 ಕೋಟಿ ಜಪವನ್ನು ಬರೆದು ಕಂಪ್ಲೀಟ್ ಮಾಡಿ ಎಲ್ಲ ನಾವು ಉಪ್ಪಾರ ಸಮಾಜದ ಬಾಂಧವರೆಲ್ಲ ಸೇರಿ ಎಲ್ಲ ಅದನ್ನು ಬರೆದು ಮುಗಿಸಿ ನವಂಬರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಮತ್ತು ಯೋಗಿ ಆದಿತ್ಯನಾಥ್ ಜಿಯವ್ರನ್ನ, ಶಿವರಾಜ್ ಚೌಹಾಣ್ ಜಿಯವ್ರನ್ನ, ಭೂಪೇಂದ್ರ ಯಾದವ್ ಜಿಯವ್ರನ್ನ, ಹಲವಾರು ಗಣ್ಯಮಾನವ್ರನ್ನ ಡೆಲ್ಲಿಂದ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಸುಮಾರು ಒಂದು 3ರಿಂದ 4 ಲಕ್ಷ ಜನಸಂಖ್ಯೆಯನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ದೇಶಾದ್ಯಂತ ಏನು 12 ಕೋಟಿ ಉಪ್ಪಾರ ಸಮಾಜ ನಾವು ಜನಸಂಖ್ಯೆ ಇದ್ದೀವಿ. ಬಿಹಾರ, UP, Varanasi, ಹಲವು ಎಲ್ಲ ಸ್ಟೇಟಲ್ಲಿ ಕೂಡ ಉಪ್ಪಾರ ಜನ, ಕರ್ನಾಟಕದಲ್ಲಿ ಕೂಡ 40 ಲಕ್ಷ ಜನಸಂಖ್ಯೆಯನ್ನು ಉಪ್ಪಾರನ್ನು ಹೊಂದಿದ್ದೀವಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ನಾವು ಸಂಕಲ್ಪ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ನವೆಂಬರಂದು ಆ ಕಾರ್ಯಕ್ರಮನ ಅಪಾಯಿಂಟ್ಮೆಂಟ್ ತಂದು ಪ್ರಧಾನಿಗಳ ಅಪಾಯಿಂಟ್ಮೆಂಟ್ ಟೈಮ್ ಫಿಕ್ಸ್ ಮಾಡ್ಕೊಂಡು ನಾವು ಹೋಗಿ ತಗೊಂಡು ಅವ್ರನ್ನೆಲ್ಲ ಕರೆಯೋಂಥ ಕೆಲಸ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಯನ್ನು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಉಪ್ಪಾರ ಸಮಾಜವನ್ನು ನಾವೆಲ್ಲ ಒಂದುಗೂಡಿಸ್ಕೊಂಡು ಒಗ್ಗಟ್ಟು ಮಾಡ್ಕೊಂಡು ಏನು ನಮ್ಮ ಎಲ್ಲರೂ ಇದೀವಿ ಇವತ್ತು ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬೀದರಿಂದ ಚಾಮರಾಜನಗರ ತನಕ ಇವತ್ತು ಈ ಕಾರ್ಯಕ್ರಮ ಒಂದು ಯಶಸ್ವಿ ಮಾಡಿದರೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಮಾಜದಲ್ಲಿ ಏನೇ ಇದ್ದರೂ ಕೂಡ ಸಮಾಜದಲ್ಲಿ ಇರ್ತಾರೆ, ಸಮಾಜದಲ್ಲಿ ಏನೂ ಮಾಡಿಲ್ಲ, ಇವತ್ತೊಂದು ಕಾರ್ಯಕ್ರಮ ಮಾಡಿಲ್ಲ, ಯಾವುದು ಮಾಡಿಲ್ಲ, ಸುಮ್ಮನೆ ಎಲ್ಲೋ ಕುತ್ಕೊಂಡು ಏನೋ ಗಾಳಿಯಲ್ಲಿ ಗುಂಡುಡಿ ಅಂತ ಮಾತುಗಳನ್ನ ಕೆಲವರು ಆಡ್ತಾರೆ. ನಾವು ಅವಿವೇಕಿಗಳು ಮಾತಾಡಿದ್ದಕ್ಕೆ ನಾವೆಲ್ಲ ಗಮನ ಕೊಡಲ್ಲ. ಆನೆ ಹೋಗ್ತಾ ಇದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ, ಅದು ಸಹಜ, ಇದು ಮಾನವ ಧರ್ಮದಲ್ಲಿ ಸಹಜ. ಅದು ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳ್ತಾ ಇರ್ತವೆ. ಕೆಲವೊಂದು ನಾಯಿಗಳು ಒಂದು 2-3 ನಾಯಿಗಳು ಬೊಗಳ್ತಾ ಇರ್ತವೆ. ಅವ್ರಿಗೆಲ್ಲ ನಾವು ಯಾವುದೇ ಒಂದು ಗಮನವನ್ನು ಕೊಡಲ್ಲ. ನಾವು ನಡ್ಕೊಂಡು ನಮ್ಮ ಬಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ಈ ಸಮಾಜವನ್ನು ಒಂದು ದೊಡ್ಡ ಯಶಸ್ವಿಯಲ್ಲಿ ಈ ಉಪ್ಪಾರ ಸಮಾಜನ ಮುಂದೆ ಕೊಂಡೊಯ್ಬೇಕು. ಮುಂದಿನ ದಿನಗಳಲ್ಲಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಒಂದು 6ರಿಂದ 7 ಜನ MLAಗಳು ತಗೊಂಡು MLAಗಳು ಆಗ್ಬೇಕು. ಕರ್ನಾಟಕ ರಾಜ್ಯದ ಉಪ್ಪಾರ ಸಮಾಜ ಸುಮಾರು ಒಂದು 4 ಜನ MPಗಳು ಆಗ್ಬೇಕು. ಅದನ್ನು ಕೇಳೋಕ್ಕೆ ಮುಂದಿನ ದಿನಗಳಲ್ಲಿ ಈ ನಿರ್ಣಯಕ್ಕೋಸ್ಕರ ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಜನಸಂಖ್ಯೆಯ ಬಲಾಬಲ ಸಮಾಜ ಬಾಂಧವರಿಗೆ, ಹಿರಿಯರಿಗೆ, ಇವತ್ತು ಹಿರಿಯರು ಇರ್ಬೋದು, ಇಲ್ಲಿ ಭಾಳಷ್ಟು ಜನ ಇಲ್ಲೇ ಇದ್ದಾರೆ. ನಮ್ಮ ಚಳ್ಳಕೆರೆ ರಂಗಸ್ವಾಮಿ ಅವರು ಇದ್ದಾರೆ, ನಮ್ಮ ಕಳಕಪ್ಪನವರು ಇದ್ದಾರೆ, ಶ್ರೀನಿವಾಸ್ ಅವರು ಇದ್ದಾರೆ, ದಾವಣಗೆರೆ ಶ್ರೀನಿವಾಸ್ ಅವರು, ಮಾರ್ತಾಂಡಪ್ಪನವರು, ಬಾತಯ್ಯನವರು, ತಿರುಕೋಳ್ ಸಾಹೇಬರು, ಮಹೇಶ್ ಅವರು, ವಿಷ್ಣುಲಾತೂರವರು, ನಮ್ಮ ಎಲ್ಲರೂ ಕೂಡ, ಜಯಶ್ರೀ ಮೇಡಮ್ ಅವರು, ನಮ್ಮ ಪರಮ ಈಗ ನೋಡಿ ಇಲ್ಲಿ ಸ್ವಾಮೀಜಿಗಳು ಇವತ್ತು ಎಲ್ಲ ನಮ್ಮ 4 ಜನ ಸ್ವಾಮೀಜಿ ಬಂದು ಈ ಕಾರ್ಯಕ್ರಮ ಈ 4 ಜನ ಸ್ವಾಮೀಜಿಯವ್ರನ್ನ ಕರ್ಕೊಂಡು ರಾಜ್ಯಾದ್ಯಂತ ಚಕ್ರ ಕಟ್ಟಿಗೆ ಕಾಲಿಗೆ ಸುತ್ತಿ ಸಂಘಟನೆ ಮಾಡಿ ಒಂದು ಸಮಾಜ ಮುಖಿಯಾಗಿ ಒಂದು ಬಹುದೊಡ್ಡ ಕಾರ್ಯಕ್ರಮ ಏರೇರಿಸಿ ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ. ಆ ಸಮಾಜಕ್ಕೆ ಒಂದು ನ್ಯಾಯ ದೊರಕ ಸಿಗುವಂಥ ನ್ಯಾಯ ಸಿಗುವಂಥ ಕೆಲಸವನ್ನು ಮಾಡ್ತೀವಿ. ಅದನ್ನು ಹೋರಾಟ ಮಾಡಿ ಅದನ್ನು ನ್ಯಾಯ ಪಡ್ಕೊಳ್ಳೋಂಥ ಕೆಲಸ ಮಾಡ್ತೀವಿ.
7 ಕೋಟಿ ನಾಮನ.
7 ಕೋಟಿ ಜಪವನ್ನು ಇವತ್ತೇನು ಇವತ್ತು 7 ಕೋಟಿ ಜಪವನ್ನು ಬರ್ಸ್ತದಾರೆ ಅಜ್ಜಾರು. ಅದಕ್ಕೆ ಅಜ್ಜಾರು ಅದು ಒಂದು ಸಂಕಲ್ಪ ಮಾಡಿದರೆ ಏನು ಸೈನಿಕರು ಈ ದೇಶಾದ್ಯಂತ ಸೈನಿಕರು ಇದಾರೆ, ಬಾರ್ಡ್ರಲ್ಲಿ ಸೈನಿಕರು ರಕ್ಷಣೆಗೋಸ್ಕರ ಆ 7 ಕೋಟಿ ಸಂಕಲ್ಪ ಬರೆಯೋದ್ರಿಂದ ಅಜ್ಜಾರು ಅದನ್ನು.
ಸಮಾಜದ ಆಗು ಹೋಗುಗಳು ಏನೈತಿ, ಸಮಾಜದಲ್ಲಿ ಏನೈತಿ, ವ್ಯಕ್ತಿ ತನ್ನ ಸಮಾಜಕ್ಕೆ ನನ್ನಿಂದ ಏನು ಅಂತ ಪ್ರಶ್ನೆಗೆ ಉತ್ತರ ಇವತ್ತು ಸಿಕ್ತು. ಸಮಾಜದಿಂದ ನನಗೇನಲ್ಲ, ಸಮಾಜ ಜನ್ಮಿಸ್ಲಿಕ್ಕೆ ಜೀವಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದ. ಆ ಅವಕಾಶ ಸಮಾಜದಿಂದ ನನಗೇನು ಅನ್ನುವಂಥದ್ದಕ್ಕೆ ಇವತ್ತು ಗಿರೀಶ್ ಉಪ್ಪಾರ್ ಅವರು ಅದನ್ನು ಉತ್ತರ ಕೊಟ್ಟದಾರ ಅಂತೇಳಿ ಹೇಳಿ. ಬಂದು ಕುಡ್ಕೊಂಡು ನಿಂತ್ಕೊಂಡು ಅಲ್ಲಿ ನಿಲ್ತಾನ ಒಬ್ಬ ಕೃಷಿಕ. ಕೃಷಿ ಅನ್ನತಕ್ಕಂಥ ಶಬ್ದ ಕ್ರಸ್ ಧಾತುವಿನಿಂದ ಉತ್ಪತ್ತಿ ಆಗ್ತದೆ, ರಸ್ ಧಾತುವಿಂದ. ಅದಕ್ಕೆ ಕಕಾರ ಪ್ರತ್ಯಯ ಕೊಡ್ರೆ ಕೃಷಿ ಆಗ್ತದ, ರುಕಾರ ಪ್ರತ್ಯಯ ಕೊಡಿದ್ರೆ ಋಷಿ ಆಗ್ತದ. ಕೃಷಿ ಋಷಿನ ಭಿನ್ನ ಏವಹ, ಅದು ಭಿನ್ನಲ್ಲ. ಯಾವ ಕೃಷಿ ತಿಳಿತದ ಅವ ಋಷಿ ಆಗ್ತಾನ, ಯಾವ ಋಷಿ ಆಗ್ತಾನ ಅವ ಕೃಷಿ ತಿಳಿತೈತಿ ಅನ್ನುವಂಥ ಸಿದ್ಧಾಂತದ ಹಂಗ ಆ 7 ಕೋಟಿ ಮಹಾಮಂತ್ರಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ರಿ. ಇದನ್ನ ಈ ಪುಣ್ಯವನ್ನು ಕೇವಲ ಆ ಹೊತ್ತಿನಲ್ಲಿ ನಾವು ಏನು ಸಂಕಲ್ಪ ಮಾಡ್ಕೊಂಡಿವಿ, ಜನರಲ್ ಕರಿಯಪ್ಪನ ಔಷಧವನ್ನು ತೆಗೆದುಕೊಂಡು ಬಂದು ಅವ್ರನ್ನ ಸತ್ಕಾರ ಮಾಡಬೇಕು. ಆ ಪುಣ್ಯ ಅವರ ಆತ್ಮರೂಪದಿಂದ ಸೈನಿಕರು ಹೋಗ್ಬೇಕಂತ ನನ್ನ ಸಂಕಲ್ಪದ. ಚಾರ್ಜ್ ದುಡ್ಡು ಬರ್ತಿತ್ತು. ಯಾರೋ ಅವರು ನಮ್ಮ ಸಿರ್ಕೊಳಣ್ಣಾರು ಅವರು ಒಂದು 40,000 ರೂಪಾಯಿ ಕೊಟ್ಟರು, ಗಿರೀಶ್ ಅಣ್ಣಾರು ಅವರು ಒಂದು 40,000 ರೂಪಾಯಿನ ಹಾಕಿದ್ರು. ಇನ್ನೂ ಕೆಲವು ಮಂದಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದರು. ಕಡೆಗೆ ನಾನು ಸ್ವಲ್ಪ ಸ್ವಪ್ರಯತ್ನದಿಂದ ನನ್ನ ಭಕ್ತರಂತಲ್ಲಿ ಬೇಡ್ಕೊಂಡು ಇದನ್ನು ದುಡ್ಡು ಸಂಗ್ರಹ ಮಾಡ್ಕೊಂಡು ಸುಮಾರು ಈಗ ರನ್ನಿಂಗ್ there 6 crore 50 lakh, 6 ಕೋಟಿ 50 ಲಕ್ಷ ಈಗ ರನ್ನಿಂಗ್ದಾಗದ. ಈಗಾಗಲೇ ರೆಡಿ ಆಗಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ನನ್ನ ಗೋಕಾಕ್ ತಾಲೂಕದ ಬಂಧುಗಳಾಗಿರ್ತಕ್ಕಂತಹ ಚಿದಾನಂದ ಬಂಡಿ ಅಂತಕ್ಕಂಥ ಒಬ್ಬ ಮಾನವ ತಾ ಸ್ವಂತ ರೊಕ್ಕ ಹಾಕಿ 41,000 ರೂಪಾಯಿ ಅದಕ್ಕೆ ಹಾಕಿ ಅದನ್ನು 1 ಕೋಟಿ ಮಂತ್ರವನ್ನು ತೆಗೆದುಕೊಂಡು ಕೇವಲ 15 ದಿವಸದಲ್ಲಿ ಅದನ್ನು 1 ಕೋಟಿ ಮಹಾಮಂತ್ರವನ್ನು ಪೂರ್ಣ ಮಾಡಿಕೊಟ್ಟ ಪ್ರಥಮವಾಗಿ. ನಂತರ ಅದು ಅವ್ರು ಬಿಟ್ಟಿದ್ದ, ಅವರು ಮಾಡಿದ್ದನ್ನು ವರ್ಷ ಬಿಟ್ಟಾಗ ಉಳಿದ ಜನರಲ್ಲಿ ಅದು ರೋಚಕ ಆಯಿತು, ಏನೋ ಒಳ್ಳೆ ಹುಡುಗವ, ಆ ಎಲ್ಲರೂ ಕುಡ್ಕೊಂಡು ಸಹಕಾರ ಮಾಡ್ತಾರ. ಬರೀ ಕೇವಲ ಉಪಾರ ಸಮಾಜದಿಂದ ಅಷ್ಟು ಋಷಿಗಳು ದೇಶ ಹಿತಾರ್ಥಕ್ಕಾಗಿ ಉಪಯೋಗ ನಮ್ದಾಗಲಿ, ಗೋಹತ್ಯೆ ನಿಷೇಧ ಆಗಲಿ ಅಂತೇಳಿ ಯಜ್ಞ ಆಗಾದಿಗಳು ಮಾಡ್ತಿತ್ತು. ಕೋಟಿಗಟ್ಟಲೆ ಯಜ್ಞ ಆಗಾದಿಗಳು ಮಾಡ್ತಕ್ಕಂತಹ ಒಂದು ಸಂಸ್ಥಾನಗಳ ಮುಖದಿಂದ ನಡೀತಿತ್ತು. ಆಗ ನನ್ನ ಭಾರತ ಸಾಧು ಸಮಾಜದ ಒಂದು ಸಂಘಟನೆ ನನ್ನ ಏನು ಕೇಳ್ತು, ನೀವೇನು ಮಾಡ್ತೀರಾ ರಾಷ್ಟ್ರೀಯ ವಿದ್ವಾಂಸರು, ನೀವು ಒಳ್ಳೆಯದು ಅಂದಟ್ಟಿಗೆ ನಾನು ಇಷ್ಟು ದೊಡ್ಡ ಖರ್ಚು ಮಾಡಿ ಮಾಡಲಿಕ್ಕೆ ನನಗೆ ಅಸಾಧ್ಯತೆಯಪ್ಪ, ನನಗೊಂದು 2 ದಿವಸ ಟೈಮ್ ಕೊಡಿ, ನಾ ಏನು ಉತ್ತರ ಕೊಡ್ತೀನಿ ಅಂತ. ನಾವು ಕುತ್ಕೊಂಡು ಗಂಗಾ ನದಿ ದಂಡೆ ಮೇಲೆ ಕುತ್ಕೊಂಡು ವಿಚಾರ ಮಾಡಿದಾಗ ಜನಸಾಮಾನ್ಯರಿಂದ ಹಿಡ್ಕೊಂಡು ಯತಿ ಪರ್ಯಂತರವಾಗಿಯೂ 7 ಕೋಟಿ ಮಹಾಮಂತ್ರವನ್ನು ನಾವು ಬರೆಸಬೇಕು. ಅದು ಒಂದು ಮಹಾ ಜಪಯಜ್ಞ ಆಗ್ತದೆ, ಅದು ಯಜ್ಞನ ಜಪಯಜ್ಞ ಆಗ್ತದೆ. ಅದರಲ್ಲಿರ್ತಕ್ಕಂಥದ್ದು ಪುಣ್ಯವನ್ನು ಒಂದಿಷ್ಟು ಪುಣ್ಯವನ್ನು ನಮ್ಮ ಜಗತ್ತಿಗೆ, ನಮ್ಮ ದೇಶಕ್ಕೆ, ಪ್ರತಿಯೊಂದು ಜೀವಕುಲಕ್ಕೆ ಅನ್ನ ಹಾಕ್ತಕ್ಕಂಥ ರೈತದಾತ ಹೋಗಬೇಕು. ಮತ್ತು ನಮ್ಮನ್ನ ಪರದಾಳಿಯಿಂದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕಗ ಈ ಪುಣ್ಯವನ್ನು ಕೊಡೋಣ, ಇದು ನಿಸ್ವಾರ್ಥ ಭಾವದಿಂದ ಮಾಡೋಣ ಅಂತೇಳಿ.
ಅಪ್ಪಣೆಯಾಗಿದೆ, ಬಂದು ಗೌರವ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ. ಅನಂತಸಾಗರದಿಂದ ಆಗಮಿಸಿರ್ತಕ್ಕಂಥವರು, ಅದೇ ರೀತಿ ಅರವಿಂದ್ ವಕೀಲರು, ಉಚ್ಚ ನ್ಯಾಯಾಲಯ ಬೆಂಗಳೂರು, ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ರಾಜ್ಯಾಧ್ಯಕ್ಷರು ನವಕರ್ನಾಟಕ ಕಟ್ಟಡ ಮತ್ತು ಇತರೆ ಕಾರ್ಮಿಕರ ಒಕ್ಕೂಟ ಮಂಗಳೂರು, ನಾಗರಾಜ್ SD sir ಅವರು. ಅದೇ ರೀತಿ ಹುಲಿಕಟ್ಟಿ ಶ್ರೀಗಳ ಸದ್ಭಕ್ತರಾದ ಶ್ರೀ ಅರವಿಂದ್ ಹೈಕೋರ್ಟ್ ನ್ಯಾಯವಾದಿಗಳು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹನುಮ ಸಾಗರವನ್ನು ಪಡೆದುಕೊಳ್ಬೇಕು.
ಬಿ ವಿ ರೆಡ್ಡಿ ಅವರು ಮಹಾ ದೊಡ್ಡ ಒಂದು ದೊಡ್ಡ ಕಂಪನಿ ಇವತ್ತ ಒಂದು 5,500 ಕೋಟಿ ಕಂಪನಿ. ಬನ್ನಿ ಬಿ ವಿ ರೆಡ್ಡಿ ಅವರು, ಮೇಲೆ ಬನ್ನಿ, ಬನ್ನಿ ಬನ್ನಿ. ನಮ್ಮ ಶಿವರೆಡ್ಡಿ ಬಿ ವಿ ರೆಡ್ಡಿ ಅವರು, ಶಿವರೆಡ್ಡಿ ಅವರು ಮೇಲೆ ಬನ್ನಿ, ಮೇಲೆ ಬನ್ನಿ. ಶಿವ. ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬಂದು ಬೀದರ್, ಚಾಮರಾಜನಗರ, ನಮ್ಮ ಮೆಳವಂಕಿ ಸಾರು, ನಮ್ಮ ಬಬುಲ್ ಸಾರು, ಬಹಳಷ್ಟು ಜನ ಎಲ್ಲಿಂದ ಹಿರಿಯರು, ನಮ್ಮ ಒಳಗಡೆ ವೆಂಕಟೇಶ್ ಅವರು ಒಂದು ಫೋನ್ ಮಾಡಿದ ತಕ್ಷಣ ಫೋನ್ ಮಾಡ್ಕೊಂಡು ನಾವು ಬರ್ತೀವಿ ಅಂತೇಳಿ ಎಲ್ಲ ಒಂದು ಅಂದ್ರೆ ನಮ್ಮ ಸಮಾಜದ ಬಗ್ಗೆ, ಸಂಘಟನೆ ಬಗ್ಗೆ, ನಮ್ಮ ಜಾತಿಯ ಅಭಿಮಾನದ ಬಗ್ಗೆ ನಾವೆಲ್ಲಿದ್ರು ಬರ್ತೀವಿ, ಸಿದ್ಧರಿದ್ದೀವಿ ಅಂತೇಳಿ ಮೂಲೆ ಮೂಲೆಯಿಂದ ಬಂದು ಆಚರಿಸಿ ಇವತ್ತು ಆ ಭಗೀರಥ ಜಯಂತಿ ಮತ್ತು ಹುಟ್ಟುಹಬ್ಬವನ್ನು ಆಚರಿಸಿದರೆ ತುಂಬಾ ಸಂತೋಷ ಆಗಿದೆ. ಯಾವತ್ತೂ ನಿಮ್ ಜೊತೆ ನಾವು ಸದಾ ಇರ್ತೀವಿ. ನಮ್ಮ ಕಳಕಪ್ಪನವ್ರು ಇರ್ಬೋದು, ಶ್ರೀನಿವಾಸ ಇರ್ಬೋದು, ಮೊನ್ನೆ ಅಂತೆಲ್ಲ ಓಡಾಡಿ ತುಂಬಾ ಕಾರ್ಯಕ್ರಮಕ್ಕೆಲ್ಲ ಓಡಾಡಿದ್ದಾರೆ. ನಮ್ಮ ಗೌಡ, ಬಹಳಷ್ಟು ಜನ, ನಮ್ಮ ಸುಂದರ್ ಸಾರು, ನಮ್ಮ ಟ್ರಾವೆಲ್ಸ್ ನಮ್ಮ ಛಾಯಾಪತಿ, ಮತ್ತೆ ನಮ್ಮ ಕಾರ್ತಿಕ್, ಬಹಳಷ್ಟು ಜನ ಎಲ್ಲ ಮಾಡಿದ ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ನಮ್ಮ ಶ್ರೀನಿವಾಸ ಸಾರು, ನಮ್ಮ ಯಜಮಾನರು ಅಲ್ಲಿದ್ದಾರೆ, ಸೂಟ್ ಹಾಕಿ ನಿಂತಾರೆ ಅವರು. ಹಾಗಾಗಿ ಇನ್ನ ಮುಂದಿನ ದಿನಗಳಲ್ಲಿ ಒಂದು ಆಸೆ ಇದೆ, ನವೆಂಬರ್ 15, 25ಕ್ಕೆ ನೀವೆಲ್ಲ ಸಹಕಾರ ಕೊಟ್ಟಿದ್ದ ಆದ್ರೆ ಈ ಸಮಾಜವನ್ನು ಉಳಿಸ್ಬೇಕು ಅಂದ್ರೆ ಪರಮ ಪೂಜ್ಯವರ ನೇತೃತ್ವದಲ್ಲಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಾವು ಸುಮಾರು ಒಂದು 200-3 ಲಕ್ಷ ಜನ ಸೇರಿಸಿ ನರೇಂದ್ರ ಮೋದಿಜಿ, ಶಿವರಾಜ್ ಸಿಂಗ್ ಚೌಹಾಣ್, ಯೋಗಿ ಆದಿತ್ಯನಾಥ್ ಜಿ, ನಮ್ಮ ಭೂಪೇಂದ್ರ ಯಾದವ್ ಜಿ, ನಮ್ಮ ಮಹಾರಾಷ್ಟ್ರದಿಂದ ಎಲ್ಲರನ್ನೂ ಕೂಡ ಕರೆದ್ಬಿಟ್ಟು ಒಂದು 10 ಜನ ಲೀಡರ್ನ ಕರೆದ್ಬಿಟ್ಟು ಒಂದು ಸುಮಾರು ಒಂದು 3 ಲಕ್ಷ 4 ಲಕ್ಷ ಜನ ಸೇರಿ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಮಾಡಿಸಿ ಆಚಾರ್ಯ ನೇತೃತ್ವದಲ್ಲಿ ಇವರ ಅಚಾರನ ಕೂಡಿಸಿ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ನೀವೆಲ್ಲ ಬರಬೇಕು.
ನಮ್ಮ ಕಾರ್ಯಕ್ರಮ ಇದೇನು ಅಂತಲ್ಲ, ಸಮಾಜದ ಕಾರ್ಯಕ್ರಮ, ಸಮಾಜದ ಕಾರ್ಯಕ್ರಮ, ಸಮಾಜದವರು ಯಾರೇ ಹೇಳಿದ್ರು ಪ್ರಮುಖ ಗೊತ್ತಾ? ಇಲ್ಲಿ ತನಕ ಎಲ್ಲಾ ಪ್ರತಿ ವರ್ಷ ಕಾರ್ಯಕ್ರಮಗಳು ಸಮಾಜಕ್ಕೆ ಹೇಳ್ತಾರೆ. ಸಮಾಜಕ್ಕೆ ನೀವು ಏನು ಮಾಡಿದ್ರ ಅಂತ ಈಗ ಏನೋ ಇರ್ತಾರೆ, ಅವ್ರಿಗೆ ಏನು ಗೊತ್ತಾ, ಒಂದು ಬಸ್ ಒಂದು ಸಂತೆ ಹೋಗಿ ಸಾಮಾನು ತರಕ್ ಬರಲ್ಲ, ಏನು ಗೊತ್ತಲ್ಲ, ಸುಮ್ಮನೆ ಗುಟ್ಟಲ್ಲೇ ಪಟಾಕಿ ಹೊಡೆಯೋ ಜನ ನಮ್ಮ ಸಮಾಜದಲ್ಲಿ ಜಾಸ್ತಿ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಇರ್ತಾರೆ, ಎಲ್ಲರೂ ಇರ್ತಾರೆ, ಒಳ್ಳೆಯವರು. ಹಾಗಾಗಿ ಹಿರಿಯರೆಲ್ಲ ನಮ್ಮ ಮಾತಾಡಪ್ಪ, ಸ್ವಾಮಿನಾಥ ಇವರೆಲ್ಲ ಕೂಡ ಸಹಕಾರ ಕೊಡ್ಬೇಕು ನಮಗೆ. ಯಾಕಂದ್ರೆ 2 ಗಂಟೆ ಆದ್ರೂ ಕೂಡ ಕಾದು ಬಹಳಷ್ಟು ಜನ ಬಂದರು, ಎಲ್ಲ ಮೇಲೆ ವೇದಿಕೆ ಮೇಲೆಲ್ಲ ಬಂದು ಸನ್ಮಾನ ಮಾಡಿ ಅಭಿನಂದಿಸಿ ಇದೇ ಗೌರವ. ಹೀಗಾಗಿ ನಾವೇನು ಸಮಾಜಕ್ಕೆ ಮಾಡಿದ್ವಿ ಅಂತೇಳಿ ಗಿರೀಶ್ ಉಪ್ಪಾರು ಇವತ್ತು ಚಾಮರಾಜನಗರದಿಂದ ಬೀದರ್ ತನಕ ನಾನು ಸಮಾಜಕ್ಕೆ ಎಲ್ಲೇ ತೀರ್ಕೊಳ್ಳಿ, ಒಬ್ರು ಏನೋ ಇದಾದ್ರೆ ತೊಂದರೆ ಆದ್ರೆ ಎಲ್ಲರಿಗೂ ಕೂಡ ಹೋಗಿ ಸ್ಪಂದಿಸಿ ಅದು ಸತ್ತರಿಗೆ ಕೆಟ್ಟರಿಗೆ ನನ್ನ ಅಧಿಕಾರ ಇದ್ದಾಗ 2.5 ಲಕ್ಷ ಕಿಲೋಮೀಟರ್, 3 ಲಕ್ಷ ಕಿಲೋಮೀಟರ್ ಇವತ್ತು ರಾಜ್ಯ ಸುತ್ತಿ ಪ್ರವಾಸ ಮಾಡಿದ್ದೀನಿ. ಅದನ್ನ ಕೆಲವರಿಗೆ ಸಹಿಸೋಕ್ಕಾಗ್ತಲ್ಲ. ಓ ಗಿರೀಶ್ ಉಪ್ಪಾರ್ ಏನ್ ಇಷ್ಟೆಲ್ಲ ಮಾಡ್ಬಿಟ್ಟ ಅಂತ ಹೇಳ್ಬಿಟ್ಟು ನೀವು ಕಾರ್ಯಕ್ರಮಕ್ಕೆ ಹೋಗ್ಬೇಡಿ ಅಂತ ಹೇಳೋದು. ಯಾರೋ ಹೋಗ್ಬೇಡಿ ಯಾರು ಬಂದ್ರು ಭಗವಂತ ಮಾಡೋಣ ಬಿಡ್ತಾರೆ ಮೇಲಪ್ಪ, ಯಾರೋ ಮಾಡೋದ್ರೆ ನಾನು ಭಗವಂತ ನಂಬಿ ನಾನು ಮಾಡೋದು ಏನೋ ಮಾಡ್ಬೇಕಾರೆ ಭಗವಂತ ಕೇಳಿ ಭಗವಂತ ಬಂದು ನಾನು ಹೇಳ್ತಾರೆ, ಭಗವಂತ ಹೇಳಿದ್ರೆ ನಾನೇನಾಗ್ಲಿ ಸಂಕಲ್ಪ ಮಾಡಿ ಮಾಡೋದು. ಆ ಕಾರ್ಯಕ್ರಮನ ಯಾರೂ ತಪ್ಸಕ್ಕಾಗಲ್ಲ. ನವೆಂಬರ್ಗೆ ಪ್ರಧಾನಿ ಅವ್ರನ್ನ ಕರೆದು ನರೇಂದ್ರ ಮೋದಿಜಿ ಏನು ಇವತ್ತು ಎಲ್ಲರೂ ಕೂಡ ಶಿವರಾಜ್ ಸಿಂಗ್ ಚೌಹಾಣ್ಜಿ ನಮ್ಮ ಅಜ್ಜ ಶಿಷ್ಯರು, ಶಿವರಾಜ್ ಸಿಂಗ್ ಚೌಹಾಣ್ ಅವರು ನಮ್ಮ ಅಜ್ಜ ಶಿಷ್ಯರವರು, ಅಂತ ಮಹಾನ್ ವ್ಯಕ್ತಿಗಳು. ದೊಡ್ಡ ನಮ್ಮ ಅಜ್ಜರಿಗೆ ಬಹಳ ಶಕ್ತಿ ಇದೆ. ಯಾಕಂದ್ರೆ ಅವರು ಇವತ್ತು ಸಂಸ್ಕೃತ ಬ್ರಹ್ಮ ಅಂತಾನೆ ಕರೀತಾರೆ ಅಜ್ಜರಿಗೆ. ಇವತ್ತ ಅಂತ ಬಹಳಷ್ಟು ತಿಳ್ಕೊಂಡಾರೆ, ಇವತ್ತ ಬಹಳಷ್ಟು ತಿಳ್ಕೊಂಡು ಬಹಳ ಜ್ಞಾನಯೋಗಿ ತಪಸ್ವಿ, ಬಹಳ ತಿಳಿದಂತ ಪುರಾಣ ಮಹಾಭಾರತ ರಾಮಾಯಣ ಎಲ್ಲ ಓದಿದ್ದಾರೆ. ಅಜ್ಜನ ಒಂದು ಆ ಕಾರ್ಯಕ್ರಮದಲ್ಲಿ ಒಂದು ಹೋಮ ಹವನ ಮಾಡಿಸಿ ನಾವು ಸಾಯಂಕಾಲ ಒಂದಿನ ಬಿಫೋರ್ ಮುಂಚೆ ಸಾಯಂಕಾಲ ಹೋಮ ಹವನ ಮಾಡಿಸಿ ಈ ದೇಶಕ್ಕೆ ಒಳ್ಳೇದಾಗಲಿ ಅಂತೇಳಿ 5 ಕೋಟಿ ಓಂ ನಮಃ ಶಿವಾಯ, ನಮಗೆ 7 ಕೋಟಿ 7 ಕೋಟಿ ಓಂ ನಮಃ ಶಿವಾಯ ಈಗಾಗಲೇ ಬರೆಯೋಕ್ಕೆ ಸ್ಟಾರ್ಟ್ ಆಗಿದೆ. ಆ ಓಂ ನಮಃ ಶಿವಾಯವನ್ನು ಬರೆದು ಅದರಿಂದ ಈ ದೇಶಕ್ಕೆ ಕೊಡುಗೆ ಅದು ಓಂ ನಮಃ ಶಿವಾಯನ. ಇದು ಯಾರು ಒಂದು ಸಮಾಜಕ್ಕೋಸ್ಕರ ಒಬ್ಬರಿಗೋಸ್ಕರ ಅಲ್ಲ, ಇದರಲ್ಲಿ ಸೈನಿಕರಿಗೆ ರಕ್ಷಣೆಗಾಗಿ ಅದಕ್ಕೋಸ್ಕರ ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು PM ಅದನ್ನು ಕರೆದು ಎಲ್ಲ ಸಮಾಜ ಬಾಂಧವರೆಲ್ಲರೂ ಸೇರಿ ಅಜ್ಜರ ನೇತೃತ್ವದಲ್ಲಿ ಅದೊಂದು ಕಾರ್ಯಕ್ರಮ ಸಂಕಲ್ಪ ಮಾಡಿದ್ವಿ, ಮಾಡಬೇಕು ಅಂತ ಇದ್ದೀವಿ. ಅತಿ ಬೇಗ ಆ ಕಾರ್ಯಕ್ರಮ ನೆರವೇರಲಿ, ಆ ಕಾರ್ಯಕ್ರಮ ಯಶಸ್ವಿಯಾಗಲಿ. ಯಾಕಂದ್ರೆ 7 ಕೋಟಿ ಓಂ ನಮಃ ಶಿವಾಯವನ್ನು ಬರ್ಸಿ ಇಡೀ ರಾಜ್ಯಾದ್ಯಂತ ಅದನ್ನ ಹಂಚಿ ಎಲ್ಲ ಬರೆಯಕ್ಕಾಗಿದೆ. ಈಗಾಗಲೇ ಒಂದು 2 ಕೋಟಿ ಬರೆದಾಗಿದೆ, ಇನ್ನು 5 ಕೋಟಿ ಬರೆಯೋದಿದೆ. ಅದಕ್ಕೆ ಅಜ್ಜಾರು ಬಹಳ ಶ್ರಮವಹಿಸಿದ್ದಾರೆ. ಕೋಟಿಯಲ್ಲಿ ಬರೆಯಕ್ಕೆ ಆ 7 ಕೋಟಿ ಓಂ ನಮಃ ಶಿವಾಯ ಅಂತ ಬರೆದಿದ್ರೆ ನಿಮ್ಮ ಮಕ್ಕಳಿಗೆ, ಮರಿ ಮಕ್ಕಳಿಗೆ ನಿಮ್ದೇನೋ ಸಂಕಲ್ಪ, ನಿಮ್ಮ ಕಷ್ಟ ಪ್ರಾಬ್ಲಮ್ ಆಗಿದ್ರೆ ಯಾರು ಅಂತ ದನ ಬರೆಯೋದಕ್ಕೆ ಅಜ್ಜಾರದು ಬರೆಯಕ್ಕೆ ಹೇಳ್ತಾರೆ, ಬರೆಯಕ್ಕೆ ಧನ ಸಹಾಯ ಮಾಡಂದ್ರೆ ಮಾಡ್ಬೋದು. ಈಗಾಗಲೇ ಎಲ್ಲ ಅವ್ರು ಯಾವ ಇಸ್ಕೊಳ್ಳಲ್ಲ, ಅವ್ರ ಕಿಸೆನೂ ಇಲ್ಲ, ಜೋಬು ಇಲ್ಲ, ಅವ್ರ ಹತ್ರ ಏನು ಇಸ್ಕೊಳ್ಳಲ್ಲ. ಯಾರಾದ್ರು ದುಡ್ಡು ಕೊಟ್ರೆ ನೀವು ಅವರ ಪ್ರಿಂಟಿಂಗ್ ಪ್ರೆಸ್ಗೆ ಅಕೌಂಟಿಗೆ ಕಳಿಸ್ರಿ ಅಂತ ನೇರ ಹುಬ್ಳಿಗೆ ಹೇಳ್ತಾರೆ. ಹುಬ್ಳಿಯಲ್ಲಿ ಪ್ರಿಂಟ್ ಆಗಿದೆ, ಅದನ್ನ ಕಾರ್ಯಕ್ರಮ ಮಾಡಿ. ಯಾಕಂದ್ರೆ ಅದು ಬಹುದೊಡ್ಡ ಕಾರ್ಯಕ್ರಮ, ಅಜ್ಜಾರಿಗೆ ಒಂದು ಸಂಕಲ್ಪ ಇದೆ. ಆ 7 ಕೋಟಿ ಜಪ ಓಂ ನಮಃ ಶಿವಾಯ ಯಾರು ಬರ್ಸಿಲ್ಲ. ಇವತ್ತು ಶೃಂಗೇರಿ ಮಠದಲ್ಲಿ ಬರ್ಸಿರೋದು 1 ಕೋಟಿ, 1 ಕೋಟಿ ಮಾತ್ರ ಬರ್ಸಿದ್ದಾರೆ. ಹಾಗಾಗಿ ಈ ಓಂ ನಮಃ ಶಿವಾಯ ಬರೆಯೋದ್ರಿಂದ ಬಹಳ ಒಂದು ದೊಡ್ಡ ಸಂಕಲ್ಪ ಆಚಾರ ಮಾಡಿದ್ರೆ 7 ಕೋಟಿ ಬರೆಯಕ್ಕೆ ನಾವೆಲ್ಲರೂ ಕೂಡ ಪಣ ಕೊಟ್ಟು ರಾಜ್ಯಾದ್ಯಂತ ಇವತ್ತೇನು ಸೇರಿದ್ವಿ, ನೀವೆಲ್ಲ ಸ್ಪಂದಿಸಬೇಕು. ಮುಂದೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ನಿಮ್ಮ ಕಷ್ಟ ಸುಖಕ್ಕೆ ನಾವು ಇರ್ತೀವಿ, ನಮ್ಮ ಕಷ್ಟ ಸುಖಕ್ಕೆ ನೀವು ಇರಬೇಕು. ಸಮಾಜ ಬಾಂಧವರು, ಹಿರಿಯರು, ನಾನು ಹಿರಿಯರಿಗೆ ಹೇಳೋದು, ನಮ್ಮ ಪಾಪ ಎಲ್ಲ ಹತ್ತಿರದಿಂದ ನಮ್ಮ ಗೌರಿಬಿದನೂರು ಚಿಕ್ಕಬಳ್ಳಾಪುರದಿಂದ ಬಹಳಷ್ಟು ಜನ ಬಂದು ಬೆಳಗ್ಗೆಯಿಂದ ಬಂದು ಕೂತಿದ್ದಾರೆ. ನಮ್ಮ ಕೊಳ್ಳೇಗಾಲದಿಂದ ನಮ್ಮ ಕೃಷ್ಣಪ್ಪ ಎಲ್ಲರೂ ಬಂದು ಬಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಚಿರಋಣಿಯಾಗಿರ್ತೀನಿ. ನಾನು ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾದ್ರೆ, ಉಪ್ಪಾರ ಸಮಾಜ ಇವತ್ತು ಒಗ್ಗಟ್ಟಾದ್ರೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಶಕ್ತಿ ಇರುತ್ತೆ. ಹಾಗಾಗಿ ಇವತ್ತು ಏನು ಸಂಖ್ಯಾನ ಸಂಖ್ಯೆಯಲ್ಲಿ ಜನಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಯಾಗಿದೆ ಕಾರ್ಯಕ್ರಮ. ಹಾಗಾಗಿ ಇನ್ನೂ ಗಣ್ಯಮಾನ್ಯರು ಬರೋರಿದ್ರು. ಅವರು ಇವತ್ತು ಕಮಿಟಿ ಮೀಟಿಂಗ್ ವಿಧಾನಸೌಧದಲ್ಲಿರೋದ್ರಿಂದ ರವಿ ಸುಬ್ರಹ್ಮಣ್ಯಂ ಸಾಹೇಬರು ಮತ್ತು ತೇಜಸ್ವಿ ಸೂರ್ಯ ಸಾಹೇಬರಿಗೋಸ್ಕರನೇ ಈ ಕಾರ್ಯಕ್ರಮ ನಾವು ಅರೇಂಜ್ಮೆಂಟ್ ಮಾಡಿದ್ದು. ಅವರು ಏನೋ PM ಅವರು ಇದು ಕಳಿಸಿದ್ದಾರೆ, ಬೇರೆ ಇದು ಈ ವಾರ ನಡೀತಲ್ಲ, ಹಾಗಾಗಿ ಆ ಇದಕ್ಕೆ ಹೋಗಿರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ. ಅವರು ಅಲ್ಲಿಂದಲೇ ಶುಭ ಕೋರಿದ್ದಾರೆ. ರವಿ ಸುಬ್ರಹ್ಮಣ್ಯಂ ಸಾಹೇಬರು ಬಂದರು, ಅಶ್ವತ್ಥನಾರಾಯಣ ಸಾಹೇಬರು ಬಂದು ಏನೋ ಮೀಟಿಂಗ್ ಅಲ್ಲಿ ಇತ್ತು ಅಂತ ಮತ್ತೆ ವಾಪಸ್ ಹೋದ್ರು, ಬರೋಕ್ಕಾಗಿಲ್ಲ ಅಂತ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಮೇಲಿದೆ, ನಮ್ಮ ಕಟ್ಟಿಸಿ ಎಲ್ಲ ಬಂದರೆ ಮುಂದಿನ ದಿನಗಳಲ್ಲಿ ಯಶಸ್ವಿ ಮಾಡಿ ಒಂದು ಬಹು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತೀನಿ. ಆದರೆ ನೀವು ನಮಗೆ ಎಲ್ಲರೂ ಕೂಡ ಒಮ್ಮತದಿಂದ ಸಹಾಯ ಮಾಡಿದ್ರೆ ಮಾತ್ರ, ಹಿರಿಯರೆಲ್ಲ ಕೈ ಜೋಡಿಸಿ ಯಾವುದೇ ಸಂಕಲ್ಪ ಇದ್ದರೆ ನಾವು ನವೆಂಬರ್ಗೆ ಅದು ಏನಾಗಲಿ, ಅದು ಎಷ್ಟರ ಖರ್ಚಾಗಲಿ, ಆ ಕಾರ್ಯಕ್ರಮ ಅಜ್ಜ ನೇತೃತ್ವದಲ್ಲಿ PM ಕೊಡಿಸಿ ನರೇಂದ್ರ ಮೋದಿಜಿಯವರು ನಾನು ಟೈಪ್ ಹಾಕಿದ್ದೀನಿ, ಟೈಪ್ ತಂದು ಕಾರ್ಯಕ್ರಮ ಯಶಸ್ವಿ ಮಾಡೋಂಥ ಕಾರ್ಯಕ್ರಮ ನಾವು ಸಂಕಲ್ಪ ತೊಟ್ಟಿದ್ದೀನಿ. ಆ ನವೆಂಬರ್ ನೀವೆಲ್ಲ ಮಾಡಕ್ಕೆ ಎಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ನಾನೆಲ್ಲ ನೀವು ಬಹುಸಂಖ್ಯೆಯಲ್ಲಿ ಜನ ಕರ್ಕೊಂಡು ಬರೋದು. ಸುಮಾರು ನಾವು ಒಂದು ಕಾರ್ಯಕ್ರಮ ಮಾಡಿ 2 ಲಕ್ಷ ಜನ ಸೇರ್ಬೇಕು ಮಿನಿಮಮ್ ಪ್ಯಾಲೇಸ್ ಗ್ರೌಂಡಲ್ಲಿ. 2ರಿಂದ 3 ಲಕ್ಷ ಜನ. ನಾವು ಕರ್ನಾಟಕದಲ್ಲಿ 35 ಲಕ್ಷ ಜನಸಂಖ್ಯೆ ಇದ್ದೀವಿ. 3 ಲಕ್ಷ ಜನಸಂಖ್ಯೆ ಸೇರಿದ್ರೆ ಬೆಂಗಳೂರಲ್ಲಿ ಅವತ್ತ ಕಾರ್ಯಕ್ರಮ ಮಾಡಿ ಉಪ್ಪಾರ ಜನ ಇದ್ದಾರೆ, ಈಗಾಗಲೇ ಉಪ್ಪಾರ ಜನಸಂಖ್ಯೆ ಇದೆ ಅಂತ ಗೊತ್ತಾಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಬಿಹಾರದಲ್ಲಿ DCM Renudevi ಅವರು.